ತಮ್ಮೆಲ್ಲರಿಗೆ ಗೊತ್ತಿರೋ ಹಾಗೆ ಇಂದು ಸಂವಿಧಾನದ ದಿನಾಚರಣೆ ಇದೇ ದಿವಸ ಸಂವಿಧಾನವನ್ನು ನಾವು ಎಲ್ಲ ಜನರಿಗೆ ಸಮರ್ಪಣೆ ಮಾಡಿರೋದು ಮತ್ತು ಕಾನ್ಸ್ಟಿಟ್ಯೂಂಟ್ ಅಸೆಂಬ್ಲಿಯಲ್ಲಿ ಅಡಾಪ್ಟ್ ಆಗಿರೋದು ಈ ಒಂದು ದಿನಾಚರಣೆ ಎಲ್ಲರೂ ಕಲಬುರಗಿ ಜಿಲ್ಲೆಯಲ್ಲಿ ಬಹಳ ಹೆಮ್ಮೆಯಿಂದ ಬಹಳ ಹುಮ್ಮಸ್ಸಿಂದ ಆಚರಣೆ ಮಾಡ್ತಾ ಇದ್ದಾರೆ ಈಗಾಗಲೇ ಚೌಕಿಂದ ಜಗತ್ ಸರ್ಕಲ್ವರೆಗೆ ಈಗಾಗಲೇ ಒಂದು ಬಹಳ ಒಳ್ಳೆ ಜಾಥಾ ಕಾರ್ಯಕ್ರಮ ಆಗಿದೆ ಅದರಲ್ಲಿ ಸಾರ್ವಜನಿಕರು ಜೊತೆಗೆ ಬಹಳಷ್ಟು ವಿದ್ಯಾರ್ಥಿ ವಿದ್ಯಾರ್ಥಿನಿಯವರು ಬೇರೆ ಬೇರೆ ವೇಷಗಳು ಧರಣೆ ಮಾಡಿ ಗೌತಮ್ ಬುದ್ಧದ್ದು ಮೆಸೇಜ್ ಇರ್ಬೋದು ಅಂಬೇಡ್ಕರ್ ಜಿಯವ್ರದ್ದು ಮೆಸೇಜ್ ಇರ್ಬೋದು ಗಾಂಧೀಜಿಯವ್ರ ಮೆಸೇಜ್ ಇರ್ಬೋದು ಬೇರೆ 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 ಯಾವ್ಯಾವ ರೀತಿಯ ಎಲ್ಲರೂ ಮಹನೀಯರು ನಮ್ಮ ದೇಶದ ಇನ್ಫ್ಲುಯೆನ್ಸ್ ಮತ್ತು ದೇಶದ್ದು ಏನು ನಾವು ಸಿದ್ಧಾಂತಗಳು ಇವೆ ಸಂವಿಧಾನದ್ದು ಏನೇನು ಸಿದ್ಧಾಂತಗಳು ಇವೆ ಅದು ಬಗ್ಗೆ ಜನರಿಗೆ ಅರಿವು ಮೂಡಿಸೋ ರೀತಿ ಒಂದು ಭಾಳ ಒಂದು ಅತ್ಯುತ್ತಮ ಒಂದು ಜಾಥಾ ಕಾರ್ಯಕ್ರಮ ನಡೆಸಿದ್ದಾರೆ ಇವತ್ತು ನಾವು ಎಲ್ಲರೂ ಇಲ್ಲಿ ಜಗತ್ ಸಕಲಲ್ಲಿ ಅಂಬೇಡ್ಕರ್ ಸ್ಟ್ಯಾಚ್ಯೂದು ಮಾಲಾರ್ಪಣೆ ಮತ್ತು ಸಂವಿಧಾನದ್ದು ಒಂದು ಪುಷ್ಪ ಆಚರಣೆ ಮಾಡಿ ಈ ಒಂದು ಸುವರ್ಣ ದಿನಾಚರಣೆಯಲ್ಲಿ ನಾವೆಲ್ಲ ಭಾಗವಹಿಸಿದ್ದೀವಿ ತಮ್ಮೆಲ್ಲರಿಗೆ ಸಂವಿಧಾನ ದಿನಾಚರಣೆಯ ಶುಭಾಶಯಗಳು ಅಂತ ಹೇಳಲಿಕ್ಕೆ ನಾನು ಇಷ್ಟಪಡ್ತೀನಿ ಥ್ಯಾಂಕ್ ಯು ನಮಸ್ಕಾರ ತಮ್ಮೆಲ್ಲರಿಗೆ ಸಂವಿಧಾನ ದಿನಾಚರಣೆ ಶುಭಾಶಯಗಳು ತಮ್ಮೆಲ್ಲರಿಗೆ ಗೊತ್ತಿದೆ ಲಾಸ್ಟ್ ಇಯರ್ ಪೂರ್ತಿ ರಾಜ್ಯದಲ್ಲಿ ಒಂದು ಮಾನವ ಸರ್ಪಳಿದ ಒಂದು ಇವೆಂಟ್ ಆಗಿತ್ತು ಅದರಲ್ಲಿ ಕಲಬುರಗಿ ಜಿಲ್ಲೆಗೆ ತೃತೀಯ ಸ್ಥಾನ ಕೂಡ ಸಿಕ್ಕಿದ್ದು ಮತ್ತು ಇವತ್ತು ಜಾತ್ರೆ ಆಯಿತು ಮತ್ತು ರಂಗಮಂದಿ ಪ್ರೋಗ್ರಾಮ್ ಕೂಡ ಇದೆ ನಾವು ಗ್ರಾಮ ಪಂಚಾಯತ್ ಮಧ್ಯದಲ್ಲಿ ಮತ್ತು ಎಲ್ಲ ಗ್ರಾಮ ಪಂಚಾಯತ್ ಇರ್ತಕ್ಕಂಥ ಎಲ್ಲ ಅರಿವು ಕೇಂದ್ರದಲ್ಲಿ ಕೂಡ ಸಂವಿಧಾನ ಪೀಠಿಗೆ ಓದೋದು ಕೂಡ ಕಾರ್ಯಕ್ರಮ ಆಗ್ತಾ ಇದೆ ಮುಖ್ಯವಾಗಿ ಉದ್ದೇಶ ಏನಂದರೆ ನಮ್ಮ ಸಂವಿಧಾನ ಬಗ್ಗೆ ಒಂದು ಹೆಮ್ಮೆ ಇರಲಿ ಮತ್ತು ಜನರಿಗೆ ಸಂವಿಧಾನ ಬಗ್ಗೆ ಒಂದು ಅರಿವು ಇರಲಿ ಒಂದು ಕಾನೂನು ಬಗ್ಗೆ ಏನು ರೂಲ್ ಆಫ್ ಲಾ ಏನಿರುತ್ತೆ ಇರ್ತಕ್ಕಂಥ ಭಾಳಷ್ಟು ವಿಶೇಷತೆ ಏನಿದೆ ಅದ್ರ ಬಗ್ಗೆ ಜನರಿಗೆ ಸ್ವಲ್ಪ ಗೊತ್ತಾಗಲಿ ಈ ವಿಷಯ ಬಗ್ಗೆ ಸ್ವಲ್ಪ ಅರಿವಿಗೋಸ್ಕರ ಇವತ್ತು ಪ್ರೋಗ್ರಾಮ್ ಆಗ್ತಾಯಿದೆ ಸೊ ಎಲ್ಲರಿಗೂ ಇನ್ನೊಂದು ಸಲ ಸಂವಿಧಾನ ದಿನಾಚರಣೆಗೆ ಶುಭಾಶಯ ಹೇಳ್ತಾ ನಾನು ಮಾತ್ರ ಮುಗಿಸ್ತೀನಿ ತಮ್ಮ ಎಲ್ಲರಿಗೂ ಸಂವಿಧಾನ ದಿನಾಚರಣೆ ಹಾರ್ದಿಕ್ ಶುಭಾಶಯಗಳು ಇದೇ ಇದೇ ಡೇಟಿಗೆ ಹತ್ತೊಂಬತ್ತ ನೂರ ನಲವತ್ತೊಂಬತ್ತು ಸಾಲಿನ ನವೆಂಬರ್ ಇಪ್ಪತ್ತಾರನೇ ದಿನ ಈ ಸಂವಿಧಾನ ನಾವು ಇಮ್ ಇನ್ ನಾವು ಅರ್ಪಿಸ್ಕೊಂಡಿದ್ದೀವಿ ಈ ಸಂವಿಧಾನ ಆಧಾರದ ಮೇಲೇ ಇದು ದೇಶ ನಮ್ಮದು ನಡೀತಾ ಇರೋದು ನಮ್ಮದು ಪ್ರಭು ಪ್ರಜಾಪ್ರಭುತ್ವ ಇರ್ಬೋದು ಅಥವಾ ಸಂವಿಧಾನದಲ್ಲಿ ಕೊಟ್ಟಿರ್ತಕ್ಕಂಥ ಎಲ್ಲ ವಿಶೇಷತೆ ಇರಬಹುದು ಮೌಲ್ಯಗಳು ಇರಬಹುದು ಅದನ್ನು ಎತ್ತಿಡಬೇಕು ನಾವು ಎಲ್ಲರೂ ಸಂವಿಧಾನದಲ್ಲಿ ಏನೇನು ಮೌಲ್ಯಗಳು ಬರೆದಿದ್ದಾರೆ ನಮ್ಮ ಸಂವಿಧಾನ ತಯಾರು ಮಾಡಿದ್ದ ವಿಶೇಷ ವ್ಯಕ್ತಿಗಳು ಎಲ್ಲರೂ ಅದನ್ನು ನಾವು ಏನು ಮಾಡಬೇಕು ಅಂದರೆ ನಾವು ನಮ್ಮ ದಿನಾಚರಣೆ ಇರ್ಬೋದು ಅಥವಾ ನಮ್ಮದು ಡೈಲಿ ರೂಟೀನ್ ಇರ್ಬೋದು ಅದರಲ್ಲಿ ನಾವು ಪಾಲನೆ ಮಾಡಬೇಕು ಎಕ್ಸಾಂಪಲ್ ನಾವು ಹೇಳಬೇಕಾದ್ರೆ ಮೂಲಭೂತ ಸ್ವತಂತ್ರ ಇರ್ಬೋದು ಅಥವಾ ಮೂಲಭೂತ ಕರ್ತವ್ಯಗಳು ಇರ್ಬೋದು ಅದನ್ನು ನಾವು ಖಂಡಿತವಾಗಿ ಪಾಲನೆ ಮಾಡಬೇಕಾಗತ್ತೆ ಸೊ ಜೊತೆಗೆ ಆ ಮೂಲ್ಯಗಳನ್ನು ನಾವು ಎತ್ತಿಡಬೇಕು ಅದು ಎಲ್ಲರದು ಜವಾಬ್ದಾರಿ ಇದೆ ಅದನ್ನು ನಾವು ಪಾಲನೆ ಮಾಡಬೇಕು ಅಂತ ನಿಮ್ಮ ಎಲ್ಲರ ಮುಖಾಂತರ ಎಲ್ಲರಿಗೂ ಮನವಿ ಮಾಡ್ತಾ ನಾನು ನಿಮ್ಮ ಎಲ್ಲರಿಗೂ ಮತ್ತೊಂದು ಸಲ ಈ ಸಂವಿಧಾನ ದಿನಾಚರಣೆಯ ಹಾರ್ದಿಕ್ ಶುಭಾಶಯಗಳು ಹೇಳ್ತಾ ನಾನು ಎರಡು ಮಾತನ್ನು ಮುಗಿಸ್ತೀನಿ ಜೈ ಹಿಂದ್ ಜೈ ಸಂವಿಧಾನ ಸಂವಿಧಾನ ದಿನ ಸಂವಿಧಾನ ದಿನ ಎಂದು ಆಚರಿಸುತ್ತೇವೆ ಸಂವಿಧಾನ ದಿನ ಆಚರಿಸುತ್ತೆ ಅದ್ರ ಜೊತೆಯಲ್ಲಿ ಸಂವಿಧಾನ ಒಂದು ಪುಸ್ತಕ ಅಲ್ಲ ಇದು ನಮ್ಮ ಜೀವನ ಅಂತ ನಮ್ಮ ನಾನು ತಮ್ಮೆಲ್ಲರಲ್ಲಿ ಕೇಳ್ಕೋತೀನಿ ಸೊ ಸಂವಿಧಾನದ್ದು ನಮ್ಮದು ಏನೇನು ಸಂವಿಧಾನ ಅಲ್ಲದ ಅದ್ರದ್ದು ಎಲ್ಲರೂ ಇವತ್ತು ಒನ್ ಡೇಸ್ ಅಲ್ವಾಗಂತಲ್ಲ ಡೈಲಿ ಡೈಲಿ ನಮ್ಮದು ಒಂದು ಇಟ್ಕೊಂಡಿವಿ ಅಂತಂದರೆ ನಾವು ಎಜುಕೇಷನ್ ಕಡೆ ಸ್ವಲ್ಪ ಜಾಸ್ತಿ ಗಮನ ಕೊಟ್ಟಿವಿ ಅಂತಂದರೆ ಇದಕ್ಕೆ ಮಹತ್ವ ಇವತ್ತು ಇವತ್ತಿನ ದಿನಕ್ಕೆ ಮಹತ್ವ ಆಗುತ್ತೆ ಅಂತ ಹೇಳ್ಕೊಂಡು ತಮ್ಮೆಲ್ಲರಲ್ಲಿ ಸಂವಿಧಾನ ದಿನಾಚರಣೆ ನಮಗೆ ಶುಭಾಶಯ